ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪಂಜಿನ ಮೆರವಣಿಗೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿ ಮಟ್ಟದ ಕೇಂದ್ರದಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ SC, ST, BCM hostel ವ್ಯವಸ್ಥೆ, ಅರಸೀಕೆರೆಯಲ್ಲಿ ಅರ್ಧಕ್ಕೆ ನಿಂತ ಬಸ್ ನಿಲ್ದಾಣ, ವಿದ್ಯುತ್ ಪ್ರಸರಣ ಘಟಕ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಹಾಗೂ ನರ್ಸ್ಗಳ ಕೊರತೆ, ಅರಸೀಕೆರೆ 7 ಗ್ರಾಮ ಪಂಚಾಯಿತಿಗಳಿಗೆ ಆಶ್ರಯ ಮನೆಗಳ ಮಂಜೂರು, ಎಸ್ಎಂಸಿಕೆ ಕಾಲೇಜಿನ ಹತ್ತಿರ ಸೇತುವೆ ನಿರ್ಮಾಣ, ಅರಸೀಕೆರೆಯಿಂದ ಹೊಸಪೇಟೆ, ದಾವಣಗೆರೆಗೆ ಹೋಗುವ ಸಾರಿಗೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಿ ಭಾರತ್ ಕಮ್ಯುನಿಸ್ಟ್ ಪಕ್ಷ, ವಿವಿಧ ಸಂಘಟನೆಗಳಾದ ರೈತ ಸಂಘ, ದಲಿತ ಸಂಘಟನೆ, ಮಹಿಳಾ ಸಂಘ, ವಿವಿಧ ಸಂಘಟನೆಗಳು, 7 ಗ್ರಾಮ ಪಂಚಾಯಿತಿಗಳ ಮುಖಂಡರು, ಅಂಗನವಾಡಿ ಕಾರ್ಯಕರ್ತೆಯರು ಅರಸೀಕೆರೆಯ ಸಮುದಾಯ ಆರೋಗ್ಯ ಕೇಂದ್ರದಿಂದ ನಾಡ ಕಚೇರಿಯವರೆಗೆ ಪಂಜಿನ ಮೆರವಣಿಗೆ ಮಾಡಿದರು. ಕೆರೆಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ದೊಡ್ಡ ಹೋಬಳಿಯಾಗಿದೆ. ಅರಸೀಕೆರೆಯ ನಾಡ ಕಚೇರಿ, ಕೃಷಿ ಕಚೇರಿಗೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸಾವಿರಾರು ಸಾರ್ವಜನಿಕರು ಬಂದು ಹೋಗುವುದರಿಂದ ಬಸ್ ನಿಲ್ದಾಣ ಕಾಮಗಾರಿ, ವಿದ್ಯುತ್ ಪ್ರಸರಣ ಘಟಕ, ರಸ್ತೆ ಅಗಲೀಕರಣ ಕಾಮಗಾರಿಗಳು 3 ವರ್ಷಗಳಿಂದ ಅರ್ಧಕ್ಕೆ ನಿಂತಿವೆ. ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿ, ನರ್ಸ್ಗಳು ಹಾಗೂ ನಾಡ ಕಚೇರಿಯಲ್ಲಿ ಸಿಬ್ಬಂದಿ ಕೊರತೆ ಇದೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ಈ 7 ಗ್ರಾಮ ಪಂಚಾಯಿತಿಗೆ ಮನೆ ನೀಡಲು ಮಲತಾಯಿ ಧೋರಣೆಯಾಗಿದೆ. ಶಾಸಕರು ಈ ಬಗ್ಗೆ ಮುಂಜಾಗ್ರತೆ ವಹಿಸುವಲ್ಲಿ ವಿಫಲರಾಗಿದ್ದು, ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ತಾರತಮ್ಯವಾಗಿದೆ. ಮಲತಾಯಿ ಧೋರಣೆ ಮಾಡುತ್ತಿರುವುದು ಖಂಡನೀಯವಾಗಿದೆ. ಈ ಬಗ್ಗೆ ಹಲವಾರು ಬಾರಿ ಪ್ರತಿಭಟನೆ, ಧರಣಿ, ಮುತ್ತಿಗೆ, ಬೃಹತ್ ಹೋರಾಟದ ಮುಖಾಂತರ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸಮಸ್ಯೆ ಬಗೆಹರಿದಿಲ್ಲ. ಅದಕ್ಕಾಗಿ ಇಂದು ವಿಭಿನ್ನ ರೀತಿಯಲ್ಲಿ ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ತಹಸೀಲ್ದಾರ್ ಗಿರೀಶ್ ಬಾಬು ಮನವಿ ಸ್ವೀಕರಿಸಿ ಮಾತನಾಡಿ, ತಾಲೂಕಿನ ಎಲ್ಲ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳನ್ನು 15-20 ದಿನಗಳೊಳಗೆ ಅರಸೀಕೆರೆಯಲ್ಲಿ ಸಭೆ ಕರೆಸಿ ಚರ್ಚಿಸಿ ಸಮಸ್ಯೆ ಬಗೆಹರಿಸಲಾಗುವುದೆಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಎಚ್.ಎಂ. ಸಂತೋಷ್, ಜಿಲ್ಲಾ ಸಿಪಿಐ ಉಪಾಧ್ಯಕ್ಷರು Budiyal Siddesh, Kabballi Mailappa, Baliganur Kotresh, H Rangappa, T Basamma, A Durgappa, Sattur Mahadevappa, Arunkumar, Sharath Hiremath, Agri Gudihalli Shivaraj, Hariyamanahalli Basavaraj, Taudur Prabhugouda, ಸಾರಿಗೆ ಇಲಾಖೆಯ ಅಧಿಕಾರಿ ಮಂಜುಳಾ, ಎಲ್ಲ ಇಲಾಖೆಯ ಅಧಿಕಾರಿಗಳು ಇನ್ನೂ ಮುಂತಾದ ಮುಖಂಡರು ಹಾಜರಿದ್ದರು.
ನಮಸ್ಕಾರ, ಇದು GBH 63 update channel. Please subscribe my channel. Thank you.
ಮಂಜೂರಾದ ಕಟ್ಟಡ ನಿರ್ಮಾಣವಾಗಿಲ್ಲ ಹಾಗೂ ನಾಡ ಕಚೇರಿಯಲ್ಲಿ ಕಸ ಹೊಡೆಯುವುದರಿಂದ ಹಿಡಿದು ಹಿಡಿದು ಉಪ ತಹಶೀಲ್ದಾರ್, ಪ್ರಭಾರಿ ಅಧಿಕಾರಿಗಳೇ ಇದ್ದು ಸಿಬ್ಬಂದಿ ಕೊರತೆಯಿಂದ ಈ ಭಾಗದ ಜನರು, ಜನಸಾಮಾನ್ಯರ ಕೆಲಸ ತುಂಬಾ ತೊಂದರೆ ಆಗಿದೆ.
ಈಗ ಹಲವಾರು ಸಮಸ್ಯೆಗಳ ಹೇಳಿದ್ದಾರೆ. ಈ ಬಗ್ಗೆ ಆಲ್ರೆಡಿ ಅವರು ಒಂದು ತಾಲೂಕು ಮಟ್ಟದಲ್ಲಿ ಕರೆಸಿ ಎಲ್ಲ ಸಭೆ ಮಾಡಿದ್ದೆ. ಆದ್ರೆ ಇನ್ನೂ ಕೆಲಸ ಪೂರ್ಣಗೊಂಡಿಲ್ಲ ಅನ್ನೋದೇ ಅವರ ಇದು ಕಾಳಜಿ. ಅವ್ರು ಮಾಡ್ತಿರೋದು ಒಂದು ಒಳ್ಳೆ ಸದುದ್ದೇಶ ಇದೆ, ಅದು ತಪ್ಪು ಅಂತ ಯಾವ ಇದ್ರಲ್ಲೂ ಕಾಣ್ತಾ ಇಲ್ಲ. ಎಲ್ಲ ಸಾರ್ವಜನಿಕರಿಗಾಗಿ ಮಾಡ್ತಿದ್ದಾರೆ ಅವರು. ಈಗ ತಾವು ಹೇಳ್ದಾಗ ನಾನು 15ರ ಮೇಲೆ ಒಂದು ಇಲ್ಲೇ ಒಂದು ಸಭೆ ನಿಗದಿ ಮಾಡಿ ಎಲ್ಲ ಏನ್ ಬೇಡಿಕೆಗಳಿಟ್ಟಿರ, ಹಾಸ್ಟೆಲ್ದು, ಆಸ್ಪತ್ರೆ, ಆಮೇಲೆ ಆಶ್ರಯ ಮನೆದು, ಆಮೇಲೆ KSRTC, ನಾಡ ಕಚೇರಿ, ಇದೆಲ್ಲರೂ ಸಭೆ ಮಾಡಿ 15ಕ್ಕೆ ನಿಮಗೆ ಒಂದು ಮೀಟಿಂಗ್ ನೋಟಿಸ್ ಕಳಿಸ್ತೀವಿ, 15 ಅಥವಾ 20ರೊಳಗೆ. ಅವಾಗ ತಾವೆಲ್ಲರೂ ಹಾಜರಾಗಿ ನಾನು ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬರ್ತೀನಿ. ಯಾವುದು ಯಾವ ಸಭೆ ಇಲ್ಲ ಅಂತ ನೋಡ್ಕೊಂಡು ಜಿಲ್ಲಾಧಿಕಾರಿಗಳು ಅಥವಾ CEO ಮತ್ತು ಬೇರೆ ಬೇರೆ ಏನಾದ್ರು ಸಭೆ ಇತ್ತು ಅಂದ್ರೆ ಅದು ಇಲ್ದಿದ್ದು ನೋಡಿ ಒಂದು ದಿನಾಂಕ ನೋಡಿ ಫಿಕ್ಸ್ ಮಾಡಿ ನಮ್ಮನ್ನ ಎಲ್ಲ ಕರಿತೀನಿ, ಚರ್ಚೆ ಮಾಡಿ ಕ್ರಮ. ಸುಮ್ಮನೆ ಸಭೆ ಮಾಡಿದ್ವಿ ಅಂತ ಹೇಳಿ ಹೋಗೋದು ಬೇಡ. ಈಗ ಪದೇ ಪದೇ ನೀವು ಪ್ರತಿಭಟನೆ ಮಾಡೋದು ಬೇಡ, ನಾವು ಸುಮ್ಮನೆ ಬಂದ್ವಿ ಹೋಗೋದು ಅನ್ನೋದು ಬೇಡ. ಅದಕ್ಕೆ ಬೆಳಗ್ಗೆ ಸಮಯನೇ ನಿಗದಿ ಮಾಡ್ತೀನಿ ಆದಷ್ಟು. ಮಧ್ಯಾಹ್ನದ ಮೇಲೆ ಆದ್ರೆ ಮತ್ತೆ VC ಅವೆಲ್ಲ ಇರ್ತವೆ ನನಗೆ. ಆದ್ರೆ ಬೆಳಗ್ಗೆ 1ರಿಂದ 10ರಿಂದ 1:30 ಒಳಗೆ ಮುಗಿಸೋದಕ್ಕೆ ಪ್ರಯತ್ನ ಮಾಡೋಣ ಆದಷ್ಟು. ನಿಮ್ಮ ಏನ್ ಸಮಸ್ಯೆ ಇದಾವೆ ಎಲ್ಲರನ್ನೂ ನಾನು ಈ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಮತ್ತು ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಕರ್ಕೊಂಡ್ಬರ್ತೀನಿ. ಮತ್ತೆ ಅದ್ರದ್ದು ಏನಾದ್ರು ಸಮಸ್ಯೆ ಇದ್ರೆ ಕೂತು ಬಗೆಹರಿಸೋಣ. ಅವಾಗ ಗಡುವು ನಿಗದಿ ಮಾಡೋಣ. ನೀವು ಎಷ್ಟು ದಿನದೊಳಗೆ ಮಾಡಿ ಮುಗಿಸ್ತೀರೋ ನಿಮ್ಮ ಮೇಲಾಧಿಕಾರಿಗಳೇ ನೀವೇ ಗಮನ ತಂದು ಕಾಮಗಾರಿ ಅಥವಾ ಏನೇ ಸಮಸ್ಯೆ ಇದ್ರು ಬಗೆಹರಿಸ್ಬೇಕು. ಸುಮ್ಮನೆ ಸಭೆ ಮಾಡಿ ಹೋದ್ರಿಂದ ಏನು ಅರ್ಥ ಇರಲ್ಲ. ಏನಾದ್ರೂ ನೀವು ಪಾಪ ಪ್ರತಿಭಟನೆ ಮಾಡಿದ್ಕೆ ಏನಾದ್ರೂ ಪ್ರತಿಫಲ ಬರುತ್ತೆ. ಸುಮ್ಮನೆ ನೀವು ಪ್ರತಿಭಟನೆ ಮಾಡಿದ್ಕು ಅರ್ಥ ಇಲ್ಲ ಅಂದ್ರೆ ಅದಕ್ಕೆ ಏನು ಅರ್ಥ ಬರಲ್ಲ. ಅದಕ್ಕೋಸ್ಕರ ಈಗ 15ರಿಂದ 20ರೊಳಗೆ ಒಂದು ಸಭೆ ಮಾಡಿ.